Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ಮಂಗಳವಾರ ನಮಗೆ ಹದಿನಾರನೇ ತಾರೀಕಿನಿಂದ ಧನುರ್ಮಾಸ ಪ್ರಾರಂಭ ಆಗ್ತಾ ಇದೆ ಸ್ನೇಹಿತರೆ. ಧನುರ್ಮಾಸ ಅಂತ ಹೇಳಿದ್ರೆ ಭಗವಂತನಿಗೆ ಹತ್ತಿರ ಆಗುವಂಥ, ದೈವಿಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವಂಥ, ಮನಸ್ಸಿಗೆ ತುಂಬ ನೆಮ್ಮದಿಯನ್ನು ಕೊಡುವಂಥ ಒಂದು ಮಾಸ. ಈ ಮಾಸದಲ್ಲಿ ಎಲ್ರಿಗೂ ಕೂಡ ಒಂಥರ ಚಳಿ ಜಾಸ್ತಿ ಇರೋದ್ರಿಂದ ನಾವು ಕೆಲಸಗಳನ್ನೆಲ್ಲ ಕಡಿಮೆ ಮಾಡ್ಕೊಳ್ತೀವಿ. ಅಂದರೆ ಚಳಿ ಅನ್ನುವ ಒಂದು ನೆಪ ಇಟ್ಕೊಂಡು ಕೆಲಸಗಳು ನಿಧಾನಕ್ಕೆ ಸಾಗಲಿ ಅನ್ನೋ ಥರ ನಾವುಗಳೇ ಏನೋ ಒಂದು ರೀತಿಯಲ್ಲಿ ಇದ್ಬಿಡ್ತೀವಿ. ಆದರೆ ಆರೋಗ್ಯ ದೃಷ್ಟಿಯಿಂದ ನಮ್ಮ ಹಿರಿಯರು ಯಾವಾಗಲೂ ಸದಾಕಾಲ ನಾವು ಆರೋಗ್ಯಯುತವಾಗಿರಬೇಕು, ತುಂಬ ಚುರುಕಾಗಿ ಇರಬೇಕು. ಈ ಮಾಸದಲ್ಲಿ ನಾವು ನವಗ್ರಹಗಳ ಪ್ರದಕ್ಷಿಣೆ ಹಾಗೂ ಅರಳಿ ಕಟ್ಟೆ ಪೂಜೆ ಇದನ್ನೆಲ್ಲ ಮಾಡ್ಕೊಳ್ತಾ ಬಂದಾಗ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಹಾಗೂ ಎಲ್ಲ ರೀತಿಯಾದಂಥ ಒಂದು ಫಲಗಳನ್ನು ನಾವು ಪಡ್ಕೊಳ್ಳೋದಕ್ಕೆ ಈ ಮಾಸ ತುಂಬ ವಿಶೇಷವಾಗಿರುತ್ತೆ. ಧನುರ್ಮಾಸ ಅಂದರೆ ಶ್ರೀ ಮಹಾವಿಷ್ಣುವನ್ನು ಪೂಜಿಸುವಂಥ ಒಂದು ಮಾಸ ಆಗಿರುತ್ತೆ. ಈ ಮಾಸದಲ್ಲಿ ದಂಪತಿಗಳು ಅರಳಿ ಪ್ರದಕ್ಷಿಣೆ ಮಾಡಬಹುದು. ಮದುವೆ ಆಗದೇ ಇರುವಂಥವರು ಒಳ್ಳೆ ಮ್ಯಾಚಿಂಗ್ ಬರಬೇಕು, ತುಂಬ ವಿಳಂಬ ಆಗ್ತಾಯಿದೆ ಅಂತ ಹೇಳಿದ್ರೆ ಅಂತಹವರು ಕೂಡ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ತಣ್ಣೀರಿನ ಸ್ನಾನ ಮಾಡಿ ಹೋಗಿ ಅರಳಿ ಕಟ್ಟೆಯನ್ನು ಒಂಬತ್ತು ದಿನ ಪೂಜೆ ಮಾಡ್ಕೊಂಡು ಬರೋದ್ರಿಂದ ಇಷ್ಟಾರ್ಥಗಳು ನೆರವೇರುತ್ತೆ ಸ್ನೇಹಿತರೆ. ಬರೀ ದಂಪತಿಗಳು ಹಾಗೆ ಮದುವೆ ಆಗದೇ ಇರುವಂಥವರು ಮಾತ್ರ ಮಾಡಬೇಕು ಅನ್ನೋದು ಏನೂ ಇಲ್ಲ. ಎಲ್ಲರೂ ಕೂಡ ಎಲ್ಲ ವಯಸ್ಸಿನವರು ತುಂಬ ಚಿಕ್ಕ ಮಕ್ಕಳನ್ನ ಬಿಟ್ಟು ಮಾಡಿಕೊಳ್ಬಹುದು. ಈ ರೀತಿ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಈ ಮಾಸದಲ್ಲಿ ಪೂಜೆಗಳನ್ನು ಮಾಡಿ ಅಂತ ಹೇಳ್ತಾರೆ. ಯಾಕೆ ಅಂದರೆ ಆ ಒಂದು ತುಂಬ ಸೆನ್ಸಿಟಿವ್ ಆಗಿ ಇರುವಂಥದ್ದು, ಹಾಗೆ ಎಲ್ಲ ರೀತಿಯಾದಂಥ ಆರೋಗ್ಯ ಸಮಸ್ಯೆಗಳು ತುಂಬ ಹೆಣ್ಮಕ್ಳಿಗೆ ಬರೋದ್ರಿಂದ ಆರೋಗ್ಯ ದೃಷ್ಟಿಯಿಂದ ಚೆನ್ನಾಗಿ ಇರಬೇಕು ಅನ್ನುವ ಕಾರಣಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಈ ರೀತಿಯಾದಂಥ ಕೆಲಸಗಳನ್ನು ಮಾಡ್ಕೊಳ್ತಾ ದೈವಶಕ್ತಿಯನ್ನು ಹೆಚ್ಚಿಸ್ಕೊಂಡ್ರೆ ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಈ ರೀತಿ ನಮ್ಮ ಹಿರಿಯರು ತಿಳಿಸ್ಕೊಟ್ಟಿರುವಂಥದ್ದು. ಮನುಷ್ಯನಿಗೆ ಭಗವಂತನನ್ನು ಆರಾಧನೆ ಮಾಡೋದ್ರಿಂದ ಒಂದು ಭರವಸೆ ಅನ್ನೋದು ಮೂಡುತ್ತೆ. ನಮಗೆ ನಮ್ಮ ಜೊತೆ ಯಾರೋ ಇದ್ದಾರೆ ಸಹಾಯಕ್ಕೆ, ಭಗವಂತನು ನಾವು ನಂಬಿದಂಥ ದೇವರು ನಮ್ಮ ಕೈ ಬಿಡೋದಿಲ್ಲ ಅನ್ನುವಂಥ ಪೂರ್ತಿ ನಂಬಿಕೆ ನಮಗಿರುತ್ತೆ. ಆ ಥರ ಇದ್ದಾಗ ನಾಳೆ ಅನ್ನುವಂಥದ್ದು ನಮಗೆ ಒಂದು ರೀತಿಯಲ್ಲಿ ಶಕ್ತಿ ಕೊಡುವಂಥದ್ದು. ಈ ಪರಿಹಾರಗಳನ್ನು ಧನುರ್ಮಾಸದ ಮೊದಲನೇ ದಿನ ಮಂಗಳವಾರ ಕೂಡಿ ಬಂದಿದೆ, ಮಾಡ್ಕೊಳ್ಳಿ. ಮಂಗಳವಾರ ಅಂದ ತಕ್ಷಣ ನಾವು ಪ್ರತಿ ಕೆಲಸಗಳನ್ನು ಕೂಡ ಮಾಡ್ಕೊಳ್ಬಹುದು ಅಂತ ಅಂದ್ಕೊಳ್ತೀವಿ. ಆದರೆ ಕೆಲವೊಂದು ಕೆಲಸಗಳನ್ನು ಮಾಡಬಾರ್ದು. ಆ ದಿನ ಸಾಲವನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಸಾಲ ನೀವು ತಗೊಂಡಿದ್ದರೆ ಅದನ್ನು ತೀರಿಸೋದಕ್ಕೆ ಪ್ರಯತ್ನ ಪಡಿ, ತುಂಬ ವಿಶೇಷವಾಗಿರುತ್ತೆ. ಇನ್ನು ಮುಖ್ಯವಾಗಿ ಸ್ನೇಹಿತರೆ, ನಾಳೆಯಿಂದನೇ ಪ್ರಾರಂಭ ಮಾಡಬಹುದು. ಅಂದರೆ ಪೂಜೆಗಳನ್ನು ಮಾಡಿಕೊಳ್ಳುವಂಥದ್ದು ಎಲ್ರಿಗೂ ಪ್ರತಿನಿತ್ಯ ಮಾಡ್ಕೊಳ್ಳೋದಕ್ಕಾಗದೇ ಇರಬಹುದು. ಅಂತಹವರು ನಿಮಗೆ ನೋಡಿಕೊಂಡು ಯಾವ ದಿನ ಚೆನ್ನಾಗಿರುತ್ತೆ ಆ ದಿನ ಕೂಡ ಮಾಡಿಕೊಳ್ಬಹುದು, ತೊಂದರೆ ಇಲ್ಲ. ಆದರೆ ತಪ್ಪದೆ ಈಗ ತಿಳಿಸುವಂಥ ಪರಿಹಾರವನ್ನು ಮಾಡ್ಕೊಂಡ್ಬಿಡಿ, ಚೆನ್ನಾಗಿರುತ್ತೆ. ಒಂದು ಬಟ್ಲಲ್ಲಿ ಕಲ್ಲುಪ್ಪನ್ನು ಹಾಕಿ ಸ್ವಲ್ಪ ಸಾಸಿವೆ, ಐದು ರೂಪಾಯಿ ಕಾಯಿನು, ಅರಿಶಿಣ, ಕುಂಕುಮ ಇಷ್ಟನ್ನು ಹಾಕಿ ನೀವು ನಿಮ್ಮ ಮನೆಯ ಅಡುಗೆ ಮನೆಯಲ್ಲಿ ಒಂದು ಕಡೆ ಇಟ್ಬಿಡಿ. ತುಂಬ ಚೆನ್ನಾಗಿರುವಂಥ ಜಾಗದಲ್ಲಿ ಇಡಬೇಕು, ಅದನ್ನು ಟಚ್ ಮಾಡಬಾರ್ದು. ಈ ರೀತಿ ಓವರ್ ನೈಟು ಇಟ್ಟು ಕೇಳ್ಕೊಳ್ಳಿ, ಹಣಕಾಸಿನ ಸಮಸ್ಯೆಗಳು ಬಗೆಹರಿಸು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ತದನಂತರ ಮಾರನೆಯ ದಿನ ಅದನ್ನು ತೆಗೆದು ಬಿಡಬಹುದು. ಐದು ರೂಪಾಯಿ ಕಾಯಿನನ್ನು ಯಾರಿಗಾದರೂ ದಾನ ಮಾಡಿ. ಧನುರ್ಮಾಸದಲ್ಲಿ ದಾನ ಮಾಡಿದ್ರೆ ತುಂಬ ವಿಶೇಷವಾಗಿರುತ್ತೆ, ದುಪ್ಪಟ್ಟು ಆದಾಯ ಜಾಸ್ತಿ ಆಗುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ತುಳಿದೇ ಇರುವ ಕಡೆ ಹಾಕಿದ್ರೆ ಆಯಿತು. ಇನ್ನು ಮಂಗಳವಾರ ನಾವು ಕುಜನಿಗೆ ಸಂಬಂಧಪಟ್ಟಂಥ ಕಲ್ಲರ್ ಅಂದರೆ ಅದು ಕೆಂಪು ಕಲ್ಲರ್. ಕೆಂಪು ಕಲ್ಲರ್ ಬಟ್ಟೆಯನ್ನು ತಗೊಂಡು ಅದರಲ್ಲಿ ಹನ್ನೊಂದು ರೂಪಾಯಿ ಕಾಯಿನ್, ಹನ್ನೊಂದು ರೂಪಾಯಿ ಹಾಕಬೇಕು ಅಂದರೆ ಕಾಯಿನ್ಸ್ ಐದೈದು ರೂಪಾಯಿ, ಹಾಗೆ ಒಂದು ರೂಪಾಯಿ ಪಚ್ಚ ಕರ್ಪೂರ, ಏಲಕ್ಕಿ, ಅರಿಶಿಣ, ಕುಂಕುಮ, ಸ್ವಲ್ಪ ಕವಡೆ, ಒಂದು ಮೂರು ಐದು ನಿಮ್ಮ ಹತ್ರ ಎಷ್ಟಿದ್ರೆ ಅಷ್ಟು. ಎರಡು ವಿಧಾನದಲ್ಲಿ ಬರುತ್ತೆ, ಅರಿಶಿಣ ಕಲ್ಲರಲ್ಲೊಂದು, ಬ್ಲ್ಯಾಕ್ ಕಲ್ಲರಲ್ಲಿ ಒಂದಿರುತ್ತೆ. ಆದಷ್ಟು ಅರಿಶಿಣ ಕಲ್ಲರಲ್ಲಿರುವಂಥ ಕವಡೆಗಳನ್ನು ತಗೊಂಡ್ರು ನಡೆಯುತ್ತೆ. ಇಲ್ಲಾಂದರೆ ನಿಮ್ಮ ಹತ್ರ ಯಾವ ರೀತಿ ಕವಡೆ ಇರುತ್ತೋ ಅದನ್ನೇ ಹಾಕಬಹುದು. ಸ್ವಲ್ಪ ಫಸ್ಟೇ ನೀವು ಈ ಕೆಂಪು ಬಟ್ಟೆಗೆ ಪರ್ಫ್ಯೂಮು, ರೋಸ್ ವಾಟರ್ ಆ ಥರ ಇರುತ್ತಲ್ವ, ಅದನ್ನು ಸಿಂಪಡಿಸಿ, ಅಂದರೆ ಪ್ರೋಕ್ಷಣೆ ಥರ ಮಾಡ್ಕೊಳ್ಳಿ ಸ್ವಲ್ಪ. ತದನಂತರ ಈ ವಸ್ತುಗಳನ್ನೆಲ್ಲ ಇಡಬೇಕು ಇದರಲ್ಲಿ. ಈ ರೀತಿ ಇಟ್ಟು ಇದು ನಿಮ್ಮ ವ್ಯಾಪಾರದ ಸ್ಥಳದಲ್ಲಾದರೂ ಇಡಬಹುದು. ತುಂಬ ಜನ ವ್ಯಾಪಾರ ಮಾಡ್ಕೊಳ್ತಾ ಇರ್ತಾರೆ, ಅಂತಹವ್ರಿಗೆ ಸರಿಯಾಗಿ ವ್ಯಾಪಾರ ಆಗ್ತಾ ಇರೋದಿಲ್ಲ.
ಜನಾಕರ್ಷಣೆ ಆಗ್ತಾ ಇರೋದಿಲ್ಲ, ತುಂಬ ಕಡಿಮೆ ಇರುತ್ತೆ ಅಂತಹವರು ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ಇದನ್ನು ಮನೆಗೂ ಕೂಡ ಮಾಡಿಕೊಳ್ಬಹುದು. ಸಾಲಗಳು ತುಂಬ ಇದೆ ಅನ್ನುವಂಥವರು, ಹಾಗೆ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು ತುಂಬ ಇದೆ ಅಂತ ಹೇಳಿದ್ರೆ, ಮನುಷ್ಯನಿಗೆ ಬಹಳ ಮುಖ್ಯವಾಗಿರುವಂಥದ್ದು ಪ್ರಥಮವಾಗಿ ಹೇಳಬೇಕು ಅಂದರೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು. ನೈಂಟಿ ಪರ್ಸೆಂಟ್ ನಮಗೆ ದುಡ್ಡು ಕಾಸಿಗೆ ಸಂಬಂಧಪಟ್ಟಂತೆ ಇರುತ್ತೆ ಸಮಸ್ಯೆಗಳು. ಅವುಗಳನ್ನು ಹೋಗ್ಲಾಡಿಸೋದಕ್ಕೆ ಈ ಪರಿಹಾರ ಮಾಡ್ಕೊಳ್ಳಿ. ಇಷ್ಟನ್ನು ಗಂಟು ಕಟ್ಟಿ ಸ್ವಲ್ಪ ಧೂಪ ತೋರಿಸ್ಬಿಟ್ಟಿದ್ದೆ ನೀವು ನಿಮ್ಮ ಬೀರ್ವಾನಲ್ಲಿ, ನೀವು ಅಂದರೆ ದುಡ್ಡಿಡುವಂಥ, ದುಡ್ಡು ಜೋಪಾನ ಮಾಡುವಂಥ ಪ್ಲೇಸಲ್ಲಿ ಇಡಿ. ಇನ್ನೊಂದು ವ್ಯಾಪಾರ ಏನಾದರೂ ಮಾಡ್ತಾಯಿದ್ರೆ ವ್ಯಾಪಾರದ ಸ್ಥಳದಲ್ಲೂ ಕೂಡ ಇಟ್ಕೊಳ್ಬಹುದು. ಮಂಗಳವಾರ ಪ್ಲಸ್ ನಮಗೆ ಧನುರ್ಮಾಸ ಎರಡೂ ಕೂಡ ಕೂಡಿ ಬಂದಿದೆ. ಈ ರೀತಿ ಎರಡೂ ಕೂಡ ಶುಭದಾಯಕವಾಗಿ ಒಂದೇ ದಿನ ಬಂದಿದೆ ಅಂದರೆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಈ ಗಂಟನ್ನು ನೀವು ಆರು ತಿಂಗಳಿಟ್ಟರೂ ಕೂಡ ಏನೂ ಆಗೋದಿಲ್ಲ, ಇಡಬಹುದು. ತದನಂತರ ಯಾವುದೋ ಒಂದು ಒಳ್ಳೆಯ ದಿನ ಅದನ್ನು ಎಲ್ಲ ತೆಗೆದುಬಿಟ್ಟು ನೀವು ಚೇಂಜ್ ಮಾಡ್ಕೊಳ್ಬಹುದು, ಬದಲಾಯಿಸ್ಕೊಳ್ಬಹುದು. ಈ ಪರಿಹಾರವನ್ನು, ಎರಡೂ ಪರಿಹಾರಗಳನ್ನು ರಹಸ್ಯವಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ನಾವು ಯಾರಿಗಾದರೂ ಹೇಳ್ಬಿಟ್ರೆ ಏನಾಗುತ್ತೆ ಅಂದರೆ ತುಂಬ ಅಸೂಯೆ ಪಟ್ಕೊಳ್ತಾರೆ. ನರದೃಷ್ಟಿ ತುಂಬ ಕೆಟ್ಟ ದೃಷ್ಟಿ. ಅದಕ್ಕೆ ನಾವು ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ಸರಾಗವಾಗಿ ಸಾಗಬೇಕು ಅನ್ನೋದಕ್ಕೆ ಈ ಪರಿಹಾರಗಳು. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.